ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣಸಂದ್ರೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಬತ್ನಾಲ್ಕು ಹಳ್ಳಿಗಳಲ್ಲಿ ವಿಲೇಜ್ನಲ್ಲಿ ವಿದ್ಯುತ್ ಇರಲ್ಲ, ಅಂದ್ರೆ ಸರಬರಾಜು ಇರೋದಿಲ್ಲ. ನೋಡಿ, ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ, ಆರು ಗಂಟೆ, ಏಳು ಗಂಟೆ ಈ ಒಂದು ಗಂಟೆ ತನಕ ನಿಮಗೆ ವಿದ್ಯುತ್ ಇರೋದಿಲ್ಲ. ಮುಂಜಾನೆನೆ ಏನೇನು ಮಾಡ್ಬೇಕಲ್ಲ ಅದನ್ನೆಲ್ಲ ಮಾಡ್ಕೋಬೇಕು. ಇದ ಮುಂಚಿತವಾಗಿನೇ ವಿಡಿಯೋ ಮಾಡ್ತಾ ಇರೋದು, ಯಾಕಂದ್ರೆ ನಿಮ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ. ಯಾಕಂದ್ರೆ ಕೆಲವು ಜನ ಅಂತೂ ಎ ಸಿ ಇರಲ್ದೆ ಬದುಕಾಗೋದಿಲ್ಲ, ಇನ್ನು ಕೆಲವು ಜನರಿಗೆ ಮೊಬೈಲ್ ಸಂಬಂಧ ಬದುಕಾಗೋದಿಲ್ಲ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ಮೊಬೈಲ್ ಚಾರ್ಜಿಂಗ್ ಅನ್ನ ಮಾಡ್ಕೊಳ್ಳಿ. ಅದ ನಂತರ ಏನೇನ್ ಟಿವಿ ನೋಡ್ಬೇಕು ಅಥವಾ ಏನಾದ್ರು ರಿಪೇರ್ ಮಾಡ್ಬೇಕು, ಏನೇನ್ ಮಾಡಿಸ್ಕೋಬೇಕು, ಏನೇನ್ ಮಾಡ್ಬೇಕಲ್ಲ ಅದನ್ನೆಲ್ಲ ಕೆಲ ಕೆಲಸ ಎಲ್ಲ ಮುಗಿಸ್ಕೋಬೇಕು ಬೆಳಗ್ಗೆ ಹತ್ತು ಗಂಟೆ ಮುಂಚಿತವಾಗಿ. ಇಲ್ಲಿ ಏನೇನೋ ಒಂದು ಹೆಸರು ಕೊಡ್ತೀನಲ್ಲ, ಆ ಒಂದು ಹಳ್ಳಿಗಳಲ್ಲಿ ನಾಳೆ ವಿದ್ಯುತ್ ಇರೋದಿಲ್ಲ, ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಅದರಲ್ಲಿ ಕೂಡ ಬೆಳಗಾವಿ ಜಿಲ್ಲೆ ಅಂತೂ ಕೆಲವೊಂದು ಹಳ್ಳಿಯಲ್ಲಿ ವಿದ್ಯುತ್ ಇರಲ್ಲ. ಅವರು ಮೊದಲಿಗೆ ನೋಟಿಸ್ ಕಳಿಸ್ಕೊಡ್ತಾರೆ, ಅಂದ್ರೆ ವಿದ್ಯುತ್ ಇಲಾಖೆದವರು ಮೊದಲಿಗೆ ನೋಟಿಸ್ ಕಳಿಸ್ಕೊಡ್ತಾರೆ. ಆದ್ರೆ ನಿಮಗೆ ಬರೋದಿಲ್ಲ. ವಾಟ್ಸಪ್ ಗ್ರೂಪ್ ಅಂತ ಅಲ್ಲಿ ನಂಬರ್ ಇರೋದಿಲ್ಲ. ಅದೊಂದು ಕಾರಣಕ್ಕೆ ನಿಮಗೆ ಗೊತ್ತಾಗೋದಿಲ್ಲ ಎಲ್ಲೆಲ್ಲಿದೆ, ಯಾಕೆ ವಿದ್ಯುತ್ ತೆಗೆದಿದ್ದಾರೆ. ಮತ್ತೆ ನೀವಿದ್ದವರು ಆ ಒಂದು ವಿದ್ಯುತ್ ಕಚೇರಿಗೆ ಕಾಲ್ ಮಾಡಿ ಸರ್ ಯಾಕೆ ವಿದ್ಯುತ್ ಇಲ್ಲ ಅಂತ ಕೇಳ್ತೀರಾ. ಅದೇ ಒಂದು ಕಾರಣಕ್ಕಾಗಿ ಈ ಒಂದು ಅಧಿಕಾರಿಗಳು ವಿಡಿಯೋ ಮಾಡಿ ತಿಳಿಸಿ ಅಂದಾಗ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇರೋದು. ಅಥವಾ ಇನ್ನಿತರ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾಗಿತ್ತಂದ್ರೆ, ನಾನು ತಿಳಿಸ್ಕೊಟ್ರು ವಿಲೇಜ್ ಗೊತ್ತಾಗ್ಲಿಲ್ಲ ಅಂದ್ರೆ, ನಾಳೆ ನಿಮ್ಮ ಒಂದು ಜಿಲ್ಲೆ ಆಗ್ಬೋದು, ನಿಮ್ಮ ಒಂದು ತಾಲೂಕಿನಲ್ಲಿ ಏನಾದ್ರೂ ಪ್ರಾಬ್ಲಮ್ ಇತ್ತಂದ್ರೆ ಕಂಪ್ಲೇಂಟ್ ಏನಾದ್ರು ಕೊಡ್ಬೇಕು ಅನಿಸ್ತಂದ್ರೆ ಹತ್ತೊಂಬತ್ ನೂರ ಹನ್ನೆರಡಕ್ಕೆ ಕರೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಅನ್ನ ಮಾಡಬಹುದು. ಏನಾದ್ರೂ ವಿದ್ಯುತ್ ಇಲಾಖೆ ಸಂಬಂಧಪಟ್ಟಂತೆ ತೊಂದರೆ ಅನ್ಸುತ್ತಂದ್ರೆ, ನಿಮ್ಗೆ ಸರಿಯಾಗಿ ವಿದ್ಯುತ್ ಬರ್ಲಿಲ್ಲ ಅಂದ್ರೆ ಅಥವಾ ಏನಾದ್ರೂ ಸಮಸ್ಯೆ ಇತ್ತಂದ್ರೆ ಹತ್ತೊಂಬತ್ ನೂರ ಹನ್ನೆರಡಕ್ಕೆ ಕರೆ ಮಾಡ್ಕೊಂಡು ನೀವು ವಿದ್ಯುತ್ತಿಗೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಅನ್ನ ಮಾಡಬಹುದು. ನೋಡಿ ಸ್ನೇಹಿತರೆ, ಇದ್ರ ಬಗ್ಗೆನ ತಿಳಿಸ್ಕೊಡ್ತೇನೆ. ಯಾವ್ಯಾವ ಒಂದು ಹಳ್ಳಿಗಳಲ್ಲಿ ವಿದ್ಯುತ್ ಇರೋದಿಲ್ಲ ಆ ಒಂದು ಹೆಸರು ತಿಳಿಸ್ಕೊಡ್ತೇನೆ. ನಿಮ್ಮ ಒಂದು ಹಳ್ಳಿ ಯಾವುದು, ನಿಮ್ಮ ಒಂದು ತಾಲೂಕು ಯಾವುದು, ನಿಮ್ಮ ಒಂದು ಜಿಲ್ಲೆ ಯಾವುದು ಒಂದ್ಸಾರಿ comment ತಿಳಿಸಿ. ಅದಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಬತ್ತಂದ್ರೆ ತಿಳಿಸ್ಕೊಡಲು ಪ್ರಯತ್ನ ಮಾಡ್ತೇನೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಇಲ್ಲಿ ಹಳ್ಳಿ ತಿಳಿಸ್ಕೊಟ್ಟಿದ್ದಾರೆ. ಒಂದೊಂದಾಗಿ ಹಳ್ಳಿ ಹೆಸರು ನೋಡಿ. ಆ ಈಗಲೇ ಮೊದಲಿಗೆ ತಿಳಿಸ್ಕೊಟ್ರುವಂತ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆ, ಆರು ಗಂಟೆ, ಏಳು ಗಂಟೆ, ಎಂಟು ಕೂಡ ಆಗ್ಬೋದು. ಯಾಕಂದ್ರೆ ಅದು ಮುಂಜಾನೆ ಕೆಲಸ ಪ್ರಾರಂಭ ಆಗಿರತ್ತಲ್ಲ, ಅದು ಮುಗಿಯೋಕೆ ಸ್ವಲ್ಪ ತಡ ಆದ್ರೂ ಆಗ್ಬೋದು. ಆ ಮುಂಚಿತವಾಗಿ ಹೇಳ್ತಾ ಇರೋದು. ಆ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಹಳ್ಳಿ ಹೆಸರನ್ನ ತಿಳಿಸ್ಕೊಡ್ತಾ ಹೊರ್ತೇನೆ, ಆ ಅದನ್ನ ನೋಡ್ಕೋತ ಹೋಗಿ. ಇಲ್ಲಿ ಮೊದಲನೇದಾಗಿ ಕೋಡಿಮೋಳೆ, ಅದೇ ನಂತರ ಕುಂದಾಪುರ, ಮಾದಾಪುರ, ಅದೇ ರೀತಿಯಾಗಿ ಕಾನವಾಡ, ಅದರ ಬಳಿಕ ಹರದಿಹನ್ನಹಳ್ಳಿ, ಬೇಡರ್ಪುರ ಹಳ್ಳಿ, ಟಿ ಕೆ ಮೋಳೆ, ಅದ ನಂತರ ಶಿವಪುರ, ಗುಳಿಪುರ, ಅದ ನಂತರ ಮದನ ಗುಫೆ, ಪುಣ್ಯದ ಹುಂಡಿ, ಅದ ನಂತರ ಬೆಂಡರ ವಾಡಿ ಅಂತೇಳಿ ಇದರಲ್ಲಿ ಇನ್ನೂ ಹಲವಾರು ಹಳ್ಳಿ ಕೊಟ್ಟಿದ್ದಾರೆ. ಕೆಲಂಬಳಿ, ಅದ ನಂತರ N J V industrial area, ಅಂದ್ರೆ ಅವು ಏರಿಯಾ ಬರ್ತಾವಲ್ಲ, ಅಲ್ಲಿ ಅಲ್ಲಿ ಕೆಲವು ಕಡೆ ಏರಿಯಾ ಅಂತ ಹೆಸರಿಟ್ಟಿರ್ತಾರೆ, ಅದರಲ್ಲಿ ಕೂಡ ವಿದ್ಯುತ್ ಇರೋದಿಲ್ಲ. ಕೆ ಎ ಡಿ ಪಿ ಹತ್ತು ಮತ್ತು ಹನ್ನೊಂದನೇ ಈ ಒಂದು ಏರಿಯಾಗೆ ಸಂಬಂಧಪಟ್ಟಂತೆ ವಿದ್ಯುತ್ ಇರೋದಿಲ್ಲ. ಅದ ನಂತರ ಹೆಗ್ಗೊಟ್ಟಾರ, ಅದರ ನಂತರ ಹೊಮ್ಮಂತೂರ, ಬಾಗಲಿ, ಲಿಂಗನಾಪುರ, ಅದ ನಂತರ ಚೆನ್ನೂರು, ಚೆನ್ನೂರು ಹೊಸೂರು. ನೋಡಿ ಸ್ನೇಹಿತರೆ, ಇದು ಹಳ್ಳಿ ಇದಾವೆ, ಮಜಾಕಲ್ಲ, ಹಳ್ಳಿ ಇದಾವೆ.
ಹಳ್ಳಿಕೆರೆ ಹುಂಡಿ ಅಂತೇಳಿ, ಗಣಕನ ನೂರು ಅಂತೇಳಿ, ಗಣಕನ ನೂರು ಫೂರು, ಅದ ನಂತರ ನವಿಲನೂರು, ಆಲೂದು, ಅದ ನಂತರ ಬಿ ಎಂ ಕೆ ಹುಂಡಿ, ಆ ಪುದಲ ಕುಂಡಿ, ಅದ ನಂತರ ನೋಡಿ ಸ್ನೇಹಿತರೆ ಇಂಥವೆಲ್ಲ ಹಳ್ಳಿ ಇದಾವೆ, ನೀವು ನಗಾಕ್ ಹೋಗ್ಬೇಡಿ. ನೋಡಿ ಸ್ನೇಹಿತರೆ, ಪೂದಲವಾಡಿ ಅಂತೇಳಿ, ಅರಕೆರೆವಾಡಿ, ಯರಕರನಹಳ್ಳಿ, ಅದ ನಂತರ ಸುವರ್ಣ ನಗರ, ಫ್ಯಾಟರಿ, ಬಿಸಿಲನವಾಡ, ಅದ ನಂತರ ಪುನಜನೂರು, ಡೊಳ್ಳಿಪುರ, ಚನ್ನನಪುರ, ಅದ ನಂತರ ಅಮ್ಮಚ್ಚರವಾಡಿ, ಮಾದಲವಾಡಿ ಹಾಗೂ ಸುತ್ತಮುತ್ತಲ ಪ್ರದೇಶದಲ್ಲಿ ವಿದ್ಯುತ್ ವ್ಯತ್ಯಾಸವಾಗಲಿದೆ. ನೋಡಿ ಸ್ನೇಹಿತರೆ, ಇಲ್ಲಿ ಕೆಲವೊಂದು ಹಳ್ಳಿಯಲ್ಲಿ ಕೆಲವು ರೀತಿಯಲ್ಲಿ ಹೆಸರಿರ್ತವೆ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಜನ ನಗು ಬರ್ಬೋದು, ಕೆಲವು ಜನರಿಗೆ ಕೋಪ ಬರ್ಬೋದು, ಕೆಲವು ಜನ ತಪ್ಪಾಗಿದೆ ಅಂತ ಅನ್ಬೋದು. ಇಲ್ಲಿ ಏನ್ ತಿಳಿಸ್ಕೊಟ್ಟಿದಲ್ಲ ನೋಟಿಸ್ದಲ್ಲಿ ಅದನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇರೋದು. ಇಲ್ಲಿ ಏನಿದೆ ಅಲ್ಲ ಅದನ್ನೇ ತಿಳಿಸ್ಕೊಡ್ತಾನೆ. ನಿಮ್ಮ ಒಂದು ಹೆಸರಿನಲ್ಲಿ ಕೆಲವು ಜನರಿಗೆ ಕಾಲ್ ಇರ್ಬೋದು, ಕೈ ಇರ್ಬೋದು, ಈ ರೀತಿ ಹಲವಾರು ಹೆಸರಿಟ್ಟಿರ್ತಾರೆ ಹಳ್ಳಿಗಳಲ್ಲಿ. ಅದು ಹೇಳೋ ಸ್ವಲ್ಪ ನಗು ಕೂಡ ಬಂದ್ರೆ ಬರ್ಬೋದು, ಅದು ಕ್ಷಮಿಸಬಹುದು ನಮಗೆ. ಯಾಕಂದ್ರೆ ನಾನು ಕೂಡ ಮನುಷ್ಯ, ರೋಬೋಟ್ ಅಲ್ಲ ಕರೆಕ್ಟಾಗಿ ಓದೋದಕ್ಕೆ. ನೋಡಿ, ಈ ಒಂದು ಹಳ್ಳಿಗಳಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ವಿದ್ಯುತ್ ಇರಲ್ಲ. ಅದ ನಂತರ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಹಳ್ಳಿಗಳಲ್ಲಿ ವಿದ್ಯುತ್ ಇರೋದಿಲ್ಲ. ಆದ್ರೆ ಮುಂಚಿತವಾಗಿ ನಿಮ್ಗೆ ನೋಟಿಸ್ ಕಳಿಸ್ಕೊಟ್ಟಿರ್ತಾರೆ. ಒಂದ್ಸಾರಿ ಆ ಊರಿನಲ್ಲಿರುವಂತ ವಿದ್ಯುತ್ ಇಲಾಖೆ ಏನ್ ಇರ್ತಲ್ಲ ಗ್ರೂಪದಲ್ಲಿ ಸೇರ್ಪಡೆ ಆಗಿ ಅಲ್ಲಿ ನಿಮಗೆ ಎಲ್ಲ ಹೆಚ್ಚಿನ ಮಾಹಿತಿ ಅರ್ಥ ಆಗತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಡೌಟ್ ಇತ್ತಂದ್ರೆ, ನಿಮಗೆ ಇದಕ್ಕಿಂತ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಗೂಗಲ್ ನಲ್ಲಿ ನಿಮ್ಮ ಒಂದು ಏರಿಯಾಗೆ ಸಂಬಂಧಪಟ್ಟಂತೆ ಯಾವ ಒಂದು ಏರಿಯಾ ಬರತ್ತೆ, ಯಾವ ಒಂದು ಕೆ ಬಿ ಬರತ್ತೆ, ಯಾವ ಒಂದು ವಿದ್ಯುತ್ ಇಲಾಖೆ ಬರತ್ತೆ ಅಂತ ಹೇಳಿ ಸರ್ಚ್ ಮಾಡಿ ಗೂಗಲ್ ನಲ್ಲಿ. ಅದಕ್ಕೆ ಸಂಬಂಧಪಟ್ಟಂತೆ ನಂಬರ್ ಸಿಗ್ತವೆ. ನಿಮ್ಮ ಒಂದು ಏರಿಯಾಗೆ ಸಂಬಂಧಪಟ್ಟಂತೆ ಯಾವ ಒಂದು ಮೇನ್ ಬ್ರಾಂಚ್ ಬರತ್ತೆ, ಅದರಲ್ಲಿ ವಿದ್ಯುತ್ ಹೆಸರು ಇರ್ತವೆ, ಅದ ನಂತರ ನಂಬರ್ ಇರ್ತವೆ. ಅದಕ್ಕೆ ಕಾಲ್ ಮಾಡ್ಕೊಂಡು ಆ ನಿಮ್ಗೆ ಯಾಕೆ ವಿದ್ಯುತ್ ತೆಗೆದಿದ್ದಾರೆ, ಎತ್ತರ ಸಲುವಾಗಿ ತೆಗೆದಿದ್ದಾರೆ ಅದನ್ನ ಕೊಡಿ. ಅಥವಾ ಏನಾದ್ರೂ ನಿಮ್ಮ ಒಂದು ಏರಿಯಾದಲ್ಲಿರುವಂತ ಕೆ ಬಿ ಇಲಾಖೆದವ್ರಾಗ್ಬೋದು, ಆ ಏನೋ ಕಾರಣನೇ ಇರ್ಲಿಲ್ಲ ಅಂದ್ರೆ ತೆಗಿತಾ ಇತ್ತಂದ್ರೆ ಅದ್ರ ಬಗ್ಗೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಮಾಡ್ಬೋದು. ಅದೇ ರೀತಿಯಾಗಿ ನಿಮ್ಮ ಒಂದು ಇನ್ನೂ ಹಲವಾರು ಕಂಪ್ಲೇಂಟ್ ಇರ್ತವೆ, ಅಲ್ಲಿ ನಿಮ್ ಗೂಗಲ್ ಅಲ್ಲಿ ಸರ್ಚ್ ಮಾಡ್ಕೊಳ್ಳಿ, ನಿಮ್ಗೆ ಹೆಚ್ಚಿನ ಮಾಹಿತಿ ಕೂಡ ಸಿಗತ್ತೆ. ಅವ್ರ ಹೆಸರು ಸಿಗ್ತವೆ, ಅವ್ರ ನಂಬರ್ ಕೊಡ್ತ ಸಿಗ್ತವೆ, ಆ ನೀವು ಕಾಲ್ ಮಾಡ್ಕೋಬಹುದು. ಅಥವಾ ಇದಕ್ಕಿಂತ ಹೆಚ್ಚಿನ ಮಾಹಿತಿ ಏನೂ ಬೇಡ ಅಂದ್ರೆ ನಂಬರು ಯಾವುದೇ ಒಂದು ಕರ್ನಾಟಕ ಆಲ್ ಕರ್ನಾಟಕ ಹತ್ತೊಂಬತ್ ನೂರ ಹನ್ನೆರಡು ಇದಕ್ಕೆ ಕರೆ ಮಾಡ್ಕೊಂಡು ಎಲ್ಲರೂ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಇಷ್ಟು ಸ್ನೇಹಿತರೆ, ಇದು ತು ಚಾಮರಾಜನಗರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಹಳ್ಳಿಗಳಾಗಿರತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಾಳೆ ಮತ್ತೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಅಪ್ಡೇಟ್ ಬತ್ತಂದ್ರೆ ವಿದ್ಯುತ್ ಇಲಾಖೆಯಿಂದ, ಇಲ್ಲ ಅಂದ್ರೆ ಇಲ್ಲ.